ಇಷ್ಟು ದಿನ ಪಾಠ ಕೇಳ್ತಾ ಇದ್ರಿ, ನಾನು ಪಾಠ ಮಾಡ್ತಾ ಇದ್ದೆ. ನಿಮ್ಗೂ ಪಾಠ ಕೇಳಿ ಬೋರ್ ಆಗಿದೆಯಲ್ಲ, ಬೇಜಾರಾಗಿದೆಯಲ್ಲ? ಓಕೆ, ಇವತ್ತು ಒಂದು ಚಟುವಟಿಕೆ ಮಾಡೋಣ. ಚಟುವಟಿಕೆ ಅಂದ್ರೆ ಏನು ಕೆಲವರು ಗೊತ್ತಾಗ್ತಾ ಇಲ್ಲ, ಅದನ್ನ ಇಂಗ್ಲಿಷ್ ಅಲ್ಲಿ ಆಕ್ಟಿವಿಟಿ ಅಂತ ಕರೀತೀರಿ. ಏನ್ ಆಕ್ಟಿವಿಟಿ ಮಾಡೋಣ ನೋಡೋಣ. ಇವಾಗ ಒಂದು ಟೊಪ್ಪಿ ಮಾಡೋಣ. ಆ ಟೊಪ್ಪಿಯನ್ನ ಫಾರ್ ಎಕ್ಸಾಂಪಲ್ ನೋಡಿ, ಇದೊಂದು ನ್ಯೂಸ್ ಪೇಪರ್. ಆ ನ್ಯೂಸ್ ಪೇಪರ್ ಒಂದನ್ನ ಪೂರ್ಣವಾಗಿ ನಾನು ತಗೊಂಡಿದ್ದೀನಿ. ಇದರಲ್ಲಿ ನಾನು ಬರ್ತ್ಡೇ ಟೊಪ್ಪಿ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ನೀವು ಅಷ್ಟೇ ಮನೆಯಲ್ಲಿ ಟ್ರೈ ಮಾಡಿ. ಫಸ್ಟ್ ಆಫ್ ಆಲ್ ಈ ನ್ಯೂಸ್ ಪೇಪರ್ನ ಅರ್ಧ ಮಡಚಬೇಕಾಗುತ್ತೆ. ಅರ್ಧ ಭಾಗ ಸರಿಯಾಗಿ ನೀವು ಮಡಚಿ, ತದನಂತರ ಈ ಮಡಿಸಿದ ಭಾಗವನ್ನ ಈ ಕಡೆ ಅರ್ಧ ಭಾಗ ಮಡಚಿ, ಮತ್ತೆ ಈ ಕಡೆ ಅರ್ಧ ಭಾಗ ನೀಟಾಗಿ ಮಡಚಿ. ಈ ರೀತಿ ಮಡಚಿದಾದ್ಮೇಲೆ ಉಜ್ಬೇಕಾಗುತ್ತೆ. ಹಾಗೆ ಉಜ್ಜಿದ ನಂತರ ಏನ್ ಮಾಡಬೇಕಾಗುತ್ತೆ, ಹೀಗೆ ಅರ್ಧ ಮಡತೆಯನ್ನ ಮಾಡಿ ನಂತರ ಹೀಗೆ ಉದ್ದ ಆಗಿದ್ದರಿಂದ ಇನ್ ಸ್ವಲ್ಪ ಮಡ್ಚ್ಕೊಳ್ಳಿ. ನಂತರ ಬ್ಯಾಕ್ ಸೈಡ್ ಸಹ ಅದೇ ರೀತಿ ಮಾಡಬೇಕಾಗುತ್ತೆ. ಮೊದಲನೇದಾಗಿ ಈ ತರ ಮಡಚಿ, ನಂತರ ಅರ್ಧ ಮಾಡಿ, ನಂತರ ಏನ್ ಮಾಡ್ತೀರಾ ಅಂದ್ರೆ ಇಲ್ಲಿ ಮಡತೆ ಇದೆಲ್ಲ, ಈ ಮಡತೆಯನ್ನ ಅರ್ಧ ಮಡಚಿಬಿಟ್ಟು ಕಾಲು ಭಾಗ ಇಲ್ಲಿ ನೀವು ಪಿನ್ನಾದ್ರೂ ಮಾಡ್ಬೋದು ಅಥವಾ ಗಮ್ಮಾದ್ರೂ ಹಾಕೋಬಹುದಾಗಿದೆ. ನಂತರ ಅದೇ ತರ ಈ ಭಾಗದಲ್ಲಿ ಅರ್ಧ ಮಡಚಿ, ಇಲ್ಲಿ ಪಿನ್ನಾದ್ರೂ ಮಾಡಿ ಗಮ್ಮಾದ್ರೂ ಹಾಕಿ. ನಂತರ ಈ ತರ ರೆಡಿ ಆದ್ಮೇಲೆ ಇದು ಟೊಪ್ಪಿ ರೆಡಿ ಆಗುತ್ತೆ. ಮಧ್ಯ ಭಾಗ ಸಿಡಿರುತ್ತಲ್ಲ, ಅದನ್ನ ಓಪನ್ ಮಾಡದಲ್ಲಿ ಅದು ಟೊಪ್ಪಿ ಆಗುತ್ತೆ. ನೋಡಿ, ಏನಾಯ್ತು, ಬರ್ತಡೇ ಟೊಪ್ಪಿ ಆಯ್ತು. ನೀವು ಅಷ್ಟೇ ಇದೇ ರೀತಿ ಟೊಪ್ಪಿ ಮಾಡೋದನ್ನ ಕಲೀರಿ. ಯಾಕೆ ಈ ಟೊಪ್ಪಿ ಮಾಡೋದು ನಿಮಗೆ ಹೇಳ್ಕೊಟ್ಟೆ ಅಂತ ಹೇಳಿದ್ರೆ, ಇಂದಿನ ಕ್ಲಾಸ್ ಅಲ್ಲಿ ಒಂದು ಪಾಠವನ್ನ ಮಾಡ್ತಾ ಇದೀನಿ. ಆ ಪಾಠದ ಹೆಸರೇ ಇದಾಗಿದೆ. ಏನಿದು, ಏನ್ ನೋಡಿ, ಇದು ಗೊತ್ತಾಯ್ತಾ? ಏನಿದು? ಕಾಗದದ ದೋಣಿ. ಹಾಗಾದ್ರೆ ಇಂದಿನ ಕ್ಲಾಸಲ್ಲಿ ಕಾಗದದ ದೋಣಿ ಎಂಬ ಲೆಸನ್ ತಿಳ್ಕೊಳ್ಳೋಣ. ಈ ಕಾಗದದ ದೋಣಿಯಲ್ಲಿ ಯಾವ ರೀತಿ ಕಾಗದದಿಂದ ದೋಣಿಯನ್ನ ತಯಾರಿಸ್ತಾರೆ ಅಂತ ಈಗ ನೋಡೋಣ. ಮೊದಲನೇದಾಗಿ ಈ ಪಾಠದಲ್ಲಿ ಬರುವಂತಹ ಪದಗಳ ಅರ್ಥ ನೋಡಿ. ಕಾತರ, ಕಾತರ ಅಂದ್ರೆ ಆತುರ. ನೆಕ್ಸ್ಟ್ ಮಜಾ, ಮಜಾ ಅಂದ್ರೆ ಸಂತೋಷ. ನೆಕ್ಸ್ಟ್ ಆಕೃತಿ, ಆಕೃತಿ ಅಂದ್ರೆ ಆಕಾರ. ನೆಕ್ಸ್ಟ್ ಬದಿ, ಬದಿ ಅಂದ್ರೆ ಪಕ್ಕ. ನೆಕ್ಸ್ಟ್ ಪದರ, ಪದರ ಅಂದ್ರೆ ಮಡಿಕೆ. ಇಷ್ಟು ಈ ಪಾಠದಲ್ಲಿ ಬರುವಂತಹ ಪದಗಳ ಅರ್ಥ ಆಗಿದೆ. ಹಾಗೆ ಈ ಪಾಠದಲ್ಲಿ ಬರುವಂತಹ ಪಾತ್ರಗಳು ಮಾವ, ಮೇರಿ, ಅಫ್ರಿನ್. ಈ ಮಾವ, ಮೇರಿ ಮತ್ತೆ ಅಫ್ರಿನ್ಗೆ ಈ ಕಾಗದದಿಂದ ದೋಣಿಯನ್ನ ಯಾವ ರೀತಿ ಮಾಡ್ಕೊಡ್ತಾರೆ ಅಂದ್ಬಿಟ್ಟು ಈ ಪಾಠವಾಗಿರುತ್ತೆ. ಮೊದಲನೇದಾಗಿ ಈ ಲೆಸನ್ ಅನ್ನ ನಾನು ಓದ್ತೀನಿ, ನೀವು ಅದೇ ರೀತಿಯಾಗಿ ಮನೆಯಲ್ಲಿ ಓದೋದನ್ನ ಪ್ರಾಕ್ಟೀಸ್ ಮಾಡಿ, ಓಕೆನಾ? ಈಗ ಲೆಸನ್ ಓದ್ತೀನಿ ನೋಡಿ.
ಪಾಠ 6, ಕಾಗದದ ದೋಣಿ. ಅಫ್ರಿನ್ ಮತ್ತು ಮೇರಿ ಕಾಗದದ ದೋಣಿ ಮಾಡುವುದನ್ನು ಕಲಿತುಕೊಳ್ಳಲು ಪಕ್ಕದ ಮನೆಯ ಮಾವನ ಬಳಿ ಬಂದರು. ಮಾವ: ಓಯ್ ಮಕ್ಕಳೇ, ಬನ್ನಿ ಬನ್ನಿ, ನಾನು ನಿಮಗಾಗಿ ಕಾಯುತ್ತಾ ಇದ್ದೆ.
ಅಪ್ರಿನ್: ಕ್ಷಮಿಸಿ ಮಾವ, ನಾವು ಕತ್ತರಿ ಹುಡುಕಿ ತುಂಬ ಹೊತ್ತು ಹಾಳು ಮಾಡಿದೆವು. ಕೊನೆಗೂ ಸಿಗಲೇ ಇಲ್ಲ ಮಾವ. ಮಾವ: ಪರವಾಗಿಲ್ಲ, ನನ್ನ ಬಳಿ ಇದೆ, ಕೊಡುತ್ತೇನೆ. ಮೇರಿ: ಅಬ್ಬಾ, ಈಗ ಸಮಾಧಾನವಾಯಿತು ಮಾವ. ನಾವು ಕಾಗದ ಅಂಟು ತಂದಿದ್ದೇವೆ, ದೋಣಿ ಮಾಡಲು ತುಂಬ ಕಾತುರದಿಂದಿದ್ದೇವೆ. ಮಾವ: ಸರಿ, ಇಲ್ಲಿ ನೀವು ಅನೇಕ ಬಣ್ಣದ ಕಾಗದಗಳಿವೆ. ನಿಮಗೆ ಇಷ್ಟವಾದ ಬಣ್ಣದ ಕಾಗದವನ್ನು ಆರಿಸಿ ಚೌಕಾಕಾರವಾಗಿ ಕತ್ತರಿಸಿ. ಅಪ್ರಿನ್: ಮಾವ, ಎಷ್ಟೊಂದು ಬಣ್ಣದ ಕಾಗದಗಳಿವೆ. ನಾನು ಕೆಂಪು ಬಣ್ಣದ ಕಾಗದ ತೆಗೆದುಕೊಳ್ಳುವೆ. ಮೇರಿಗಂತೂ ನೀಲಿ ಬಣ್ಣವೇ ಇಷ್ಟ. ಮಾವ: ಈಗ ಪ್ರಾರಂಭಿಸೋಣ. ಮೊದಲು ನಿಮ್ಮ ಕೈಯಲ್ಲಿರುವ ಚೌಕದ ಕಾಗದವನ್ನು ಸರಿಯಾಗಿ ಮಧ್ಯಕ್ಕೆ ಮಡಿಸಿರಿ. ಈಗ ಒಂದು ಆಯತಾಕಾರ ಆಯಿತು. ಇದನ್ನು ಇನ್ನೊಂದು ದಿಕ್ಕಿನಿಂದ ಮಡಿಸಿ. ಈಗ ಒಂದು ಪುಟ್ಟ ಚೌಕವಾಯಿತು ಅಲ್ಲವೇ? ಮೇರಿ: ಹೌದು ಮಾವ, ಇದನ್ನು ಹಿಡಿದು ನೋಡಿದರೆ ನಾಲ್ಕು ಪದರಗಳು ಕಾಣಿಸುತ್ತಿವೆ. ಮಾವ: ಒಂದು ಪದರವನ್ನು ಅದರ ಕೆಳಗಿನ ತುದಿಗೆ ತಾಗುವಂತೆ ಅರ್ಧಕ್ಕೆ ಮಡಿಸಿರಿ. ಉಳಿದ ಮೂರು ಪದರಗಳನ್ನು ಅಂತೆಯೇ ಹಿಂದಕ್ಕೆ ಮಡಿಸಿರಿ. ಅಪ್ರಿನ್: ಮಾವ, ನನಗೆ ಅರ್ಥವಾಗಲಿಲ್ಲ, ಮತ್ತೊಮ್ಮೆ ಹೇಳಿರಿ. ಮಾವ ಮತ್ತೊಮ್ಮೆ ಹೇಳುವರು. ಅಪ್ರಿನ್: ಈಗ ಅರ್ಥವಾಯಿತು. ಇದು ತ್ರಿಕೋನಾಕಾರದ ರಚನೆಯಾಯಿತು. ಮಾವ: ಸರಿ, ಈಗ ತ್ರಿಕೋನಾಕೃತಿಯ ನಡುವೆ ಒಂದು ಸೀಳು ಭಾಗ ಕಾಣುತ್ತಿದೆಯಲ್ಲವೇ? ಅದನ್ನು ಅಗಲಿಸಿಕೊಂಡು ಅದರ ಎರಡು ಅಂಚುಗಳನ್ನು ಎದುರು ಬದುರಾಗಿ ಒತ್ತಿರಿ. ಮೇರಿ: ಇದು ಇನ್ನೊಂದು ಚೌಕವಾಯಿತಲ್ಲ ಮಾವ. ಅಪ್ರಿನ್: ಅರೇ, ಅದು ಮಜವಾಗಿದೆ. ನೀವು ಹೇಳಿದಂತೆ ಮಾಡಿದೆ. ಇಲ್ಲಿ ನೋಡಿ. ಮಾವ: ಇಬ್ಬರೂ ಸರಿಯಾಗಿಯೇ ಮಾಡಿದ್ದೀರಿ. ಈಗ ಈ ಆಕೃತಿಯ ಬಿಡಿಸಬಹುದಾದ ಎರಡೂ ಪಕ್ಕೆಗಳನ್ನು ಹಿಡಿದು ನಿಧಾನವಾಗಿ ಬಿಡಿಸಿರಿ. ಇಬ್ಬರು: ಅರೇ, ಇದರೊಳಗಿಂದ ದೋಣಿ ಮೂಡಿ ಬರುತ್ತಿದೆ. ಮಾವ: ಸರಿ, ಈಗ ಇನ್ನೆರಡು ಬದಿಯ ಹಾಳೆಯನ್ನು ಒತ್ತಿರಿ. ಇಬ್ಬರು: ನೋಡಿ ಮಾವ, ನಾವು ದೋಣಿ ಮಾಡಿಯೇ ಬಿಟ್ಟೆವು. ಮಾವ: ನೀವಿಬ್ಬರೂ ಬಹಳ ಜಾಣೆಯರು. ಆದರೆ ಈಗ ಮಳೆ ಬರುತ್ತಿಲ್ಲವಲ್ಲ, ದೋಣಿಯನ್ನು ಎಲ್ಲಿ ತಳ್ಳಿಬಿಡುತ್ತೀರಿ? ಇಬ್ಬರು: ನಮ್ಮ ಮನೆಯ ತೊಟ್ಟಿಯಲ್ಲಿ ಮಾವ. ಮಕ್ಕಳು ಖುಷಿಯಿಂದ ತಮ್ಮ ಮನೆ ಕಡೆಗೆ ಓಡಿದರು.
ಓಕೆ, ಈಗ ಪಾಠದ ವಿವರಣೆಯನ್ನ ಮಾಡ್ತೀನಿ. ಇಲ್ಲಿ ಈ ಪಾಠದಲ್ಲಿ ಬರುವಂತಹ ಪದಗಳು, ಈ ಪಾಠದಲ್ಲಿ ಬರುವಂತಹ ಪಾತ್ರಗಳ ಪರಿಚಯ ಮಾಡ್ಕೊಳ್ಳೋಣ. ಮಾವ, ಮೇರಿ ಮತ್ತೆ ಅಫ್ರಿನ್, ಈ ಮೂರು ಪಾತ್ರಗಳು ಈ ಪಾಠದಲ್ಲಿ ಬರುತ್ತೆ. ಈಗ ಅಫ್ರಿನ್ ಮತ್ತು ಮೇರಿ ಕಾಗದ ದೋಣಿಯನ್ನು ಮಾಡೋದು ಕಲಿತುಕೊಳ್ಳೋಕೆ ಪಕ್ಕದ ಮನೆಯಲ್ಲಿರುವಂತಹ ಅವರ ಮಾವನ ಹತ್ತಿರ ಹೋಗ್ತಾರೆ. ಯಾರು ಹೋಗ್ತಾರೆ? ಅಫ್ರೀನ್ ಮತ್ತೆ ಮೇರಿ. ಯಾರ ಹತ್ರ ಹೋಗ್ತಾರೆ? ಅವರ ಮಾವ ಹತ್ರ ಹೋಗ್ತಾರೆ. ಹೋಗ್ಬಿಟ್ಟು ಮಾವ, ಓಯ್ ಮಕ್ಕಳೇ ಬನ್ನಿ ಬನ್ನಿ, ನಿಮಗಾಗಿ ಕಾಯುತ್ತಾ ಇದೆ. ಓ ಮಕ್ಕಳೇ ಬಂದ್ರ, ಮೇರಿ ಮತ್ತೆ ಅಫ್ರೀನ್ ಬನ್ನಿ ಬನ್ನಿ, ನಿಮ್ಗೋಸ್ಕರ ನಾನು ಕಾಯ್ತಾ ಇದ್ದೆ, ವೇಟ್ ಮಾಡ್ತಾ ಇದ್ದೆ. ಆಗ ಅಫ್ರೀನ್ ಹೇಳ್ತಾನೆ, ಕ್ಷಮಿಸಿ ಮಾವ, ಸಾರಿ ಕೇಳ್ತಾನೆ, ನಾವು ಕತ್ತರಿಯನ್ನ ಹುಡುಕಿ ತುಂಬಾ ಹೊತ್ತು ಹಾಳು ಮಾಡಿದೆವು. ನಾವು ಈ ದೋಣಿ ಮಾಡೋದಕ್ಕೆ ಕತ್ತರಿ ಸಿಸರ್ ಅನ್ನ ಹುಡುಕ್ಬೇಕಾಗಿತ್ತು, ಅದಕ್ಕೆ ಹುಡ್ಕೊಂಡು ಲೇಟ್ ಆಗೋಯ್ತು, ದಯಮಾಡಿ ಕ್ಷಮಿಸಿ ಮಾವ ಅಂದ್ಬಿಟ್ಟು ಅಫ್ರೀನ್ ಅವರ ಮಾವನನ್ನ ಕೇಳ್ತಾನೆ. ಆಗ ಮಾವ ಹೇಳ್ತಾನೆ, ಪರವಾಗಿಲ್ಲ, ನನ್ನ ಬಳಿ ಇದೆ, ಕೊಡ್ತೀನಿ ಬಾ, ಕತ್ರಿ ತಾನೆ, ನನ್ನ ಹತ್ರ ಇದೆ, ನಾನು ಕೊಡ್ತೀನಿ ಬಾ ಅಂತ ಅವರ ಮಾವ ಕರೀತಾರೆ. ನಂತರ ಮೇರಿ ಬಂದ್ಬಿಟ್ಟು, ಅಬ್ಬಾ ಈಗ ಸಮಾಧಾನವಾಯ್ತು ಮಾವ, ನಿನ್ನ ಹತ್ರ ಆದ್ರೂ ಕತ್ರಿ ಇದೆ, ನಾವು ಕಾಗದ ಅಂಟು ತಂದಿದ್ದೇವೆ, ನಾವು ಕಾಗದವನ್ನು ತಂದಿದ್ದೇವೆ ಮತ್ತು ಅಂಟು, ಅಂಟು ಅಂದ್ರೆ ಗಮ್ಮನ್ನ ನಾವು ಅಂಟನ್ನ ಕರೀತೀವಿ, ಈ ಅಂಟನ್ನ ತಂದಿದ್ದೇವೆ. ದೋಣಿ ಮಾಡಲು ತುಂಬಾ ಕಾತರದಿಂದಿದ್ದೇವೆ. ಕಾತರ ಅಂದ್ರೆ ನೋಡಿ ಆತುರ, ತುಂಬಾ ಆತುರದಿಂದ ಇದೆ ಅಂದ್ಬಿಟ್ಟು ಮೇರಿ ಅವರ ಮಾವನಿಗೆ ಹೇಳ್ತಾರೆ. ನಂತರ ಮಾವ ಹೇಳ್ತಾರೆ, ಸರಿ, ಇಲ್ಲೂ ಅನೇಕ ಕಾಗದಗಳಿವೆ, ನಿಮಗೆ ಇಷ್ಟ ಬಂದ ಬಣ್ಣದ ಕಾಗದವನ್ನು ಆರಿಸಿ ಚೌಕಾಕಾರವಾಗಿ ಕತ್ತರಿಸಿ. ನಮ್ಮ ಹತ್ರ ಅನೇಕ ರೀತಿಯ ಕಾಗದಗಳಿವೆ, ನಿಮ್ಗೆ ಯಾವುದು ಬಣ್ಣ ಇಷ್ಟ ಆಗುತ್ತೋ ಆ ಬಣ್ಣವನ್ನ ತಗೊಂಡು ಚೌಕಾಕಾರ, ಚೌಕಾಕಾರ ಅಂದ್ರೆ ಈ ರೀತಿಯಾಗಿ ನೋಡಿ, ಚೌಕಾಕಾರ ನಾಲ್ಕು ಭಾಗಗಳು ಸಮನಾಗಿರೋದಕ್ಕೆ ನಾಲ್ಕು ಕಡೆ ನೋಡಿ ಸಮನಾಗಿದೆ, ಅದಕ್ಕೆ ನಾವು ಚೌಕಾಕಾರ ಅಂತ ಕರಿತೀವಿ. ಈ ರೀತಿಯಾಗಿ ನೀವು ಕತ್ತರಿಸ್ಕೊಳ್ಳಿ ಅಂತ ಹೇಳ್ತಾರೆ. ನಂತರ ಅಪ್ಪ ಏನ್ ಮಾಡ್ತಾನೆ, ಎಷ್ಟೊಂದು ಬಣ್ಣಗಳ ಕಾಗದವಿವೆ, ತುಂಬಾ ಬಣ್ಣದ ಕಾಗದಗಳಿವೆ, ನಾನು ಕೆಂಪು ಬಣ್ಣದ ಕಾಗದವನ್ನು ತಗೊಂತೀನಿ. ಕೆಂಪು ಅಂದ್ರೆ ರೆಡ್, ಕೆಂಪು ಬಣ್ಣದ ಕಾಗದವನ್ನು ನಾನು ತಗೊಂತೀನಿ ಅಂಟು ಅಫ್ರೀನ್ ಹೇಳ್ತಾನೆ. ಹಾಗಾದ್ರೆ ಮೇರಿಗಂತೂ ನೀಲಿ ಬಣ್ಣದ ಕಾಗದ, ನೀಲಿ ಅಂದ್ರೆ ಬ್ಲೂ ಕಲರ್ ಕಾಗದ ಅಂದ್ರೆ ಆ ಮೇರಿಗೆ ತುಂಬಾ ಇಷ್ಟ ಆಗಿರುತ್ತೆ. ಈ ಅಫ್ರಿನ್ಗೆ ರೆಡ್ ಕಲರ್ ಕೆಂಪು ಬಣ್ಣದ ಕಾಗದವನ್ನ ತಗೊಂತಾರೆ. ತಗೊಂಡಿದ್ದಾದ್ಮೇಲೆ ಒಂದು ಆಯತಾಕಾರದ ಆಯಿತು. ಆಯತಾಕಾರ ಅಂದ್ರೆ ಹೇಳಿ, ಈಗ ಎರಡು ಭಾಗ ನೋಡಿ, ಫಾರ್ ಎಕ್ಸಾಂಪಲ್ ಇದು ಚೌಕಾಕಾರ, ಇಲ್ಲಿ ಇಲ್ಲಿ ಸಮ ಇದೆ, ಇದಕ್ಕೆ ಇದು ಸಮ, ನಾಲ್ಕು ಕಡೆ ಸಹ ಸಮನಾಗಿರೋದಕ್ಕೆ ಚೌಕಾಕಾರ ಅಂತೀರಿ. ಆಯತಾಕಾರ ಅಂತ ಹೇಳಿದ್ರೆ ನೋಡಿ, ಇದನ್ನ ಆಯತಾಕಾರ ಅಂತೀರಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿನ ಭಾಗ ಮೇಲೆ ಮತ್ತು ಕೆಳಗಡೆ ಒಂದೇ ಸೈಜ್ ಇದೆ, ಅಕ್ಕಪಕ್ಕ ಒಂದೇ ಸೈಜ್ ಇರುತ್ತೆ, ಇದು ಆಯತಾಕಾರ ಆಗಿರುತ್ತೆ. ಇದನ್ನ ಆಯತಾಕಾರ ಅಂತ ಕರಿತೀವಿ. ಇದು ಆಯತಾಕಾರ ಆಯಿತು. ಅದನ್ನು ಇನ್ನೊಂದು ದಿಕ್ಕಿನಿಂದ ಮಡಿಸಿ ಈಗ ಒಂದು ಪುಟ್ಟ ಚೌಕವಾಯಿತು. ಮೊದಲನೇ ಒಂದು ಮಾವ ಹೇಳ್ತಾರೆ, ಒಂದು ಕಾಗದವನ್ನು ತಗೊಳ್ಳಿ, ಅದು ಚೌಕಾಕಾರವಾಗಿ ಕಟ್ ಮಾಡ್ಕೋಬೇಕು ಹೇಳ್ತಾರೆ. ಚೌಕಾಕಾರವಾಗಿ ಕಟ್ ಮಾಡಿದಾದ್ಮೇಲೆ ಅದನ್ನ ಆಯತಾಕಾರವಾಗಿ ಮಾಡಿ ಅಂತಾರೆ. ಇದು ಆಯತಾಕಾರ ಆಗುತ್ತೆ. ಈ ಆಯತಾಕಾರ ಆದ್ಮೇಲೆ ಮತ್ತೆ ಇದನ್ನ ಚೌಕಾಕಾರವಾಗಿ ಮಾಡಿ ಅಂತ ಅವರ ಮಾವ ಮಕ್ಕಳಿಗೆ ಸಲಹೆಯನ್ನ ಕೊಡ್ತಾರೆ. ಇದು ಮತ್ತೆ ಏನಾಯ್ತು? ಚೌಕಾಕಾರ ಆಯ್ತು. ನಾಲ್ಕು ಕಡೆಯೂ ಸಹ ಒಂದೇ ಸೈಜ್ ಅಲ್ಲಿ ನಿರ್ಮಾಣ ಆಗುತ್ತೆ. ನೆಕ್ಸ್ಟ್ ಅವ್ರ ಮಾವ ಏನ್ ಹೇಳ್ತಾರೆ ಅಂದ್ರೆ, ಆಗ ಹೌದು ಮಾವ, ಇದನ್ನು ಹಿಡಿದು ನೋಡಿದ್ರೆ ನಾಲ್ಕು ಪದರಗಳು ಕಾಣಿಸುತ್ತವೆ. ನೋಡುವ, ಈ ನಾಲ್ಕು ಕಡೆಯೂ ಸಹ ಒಂದೇ ಸೈಜ್ ಅಂದ್ಬಿಟ್ಟು ಮೇರಿ ಹೇಳ್ತಾರೆ. ಅದಕ್ಕೆ ಮಾವ ಹೇಳ್ತಾರೆ, ಒಂದು ಪದರದ ಅದನ್ನು ಕೆಳಗೆ ತುದಿಗೆ ತಾಗುವಂತೆ ಅರ್ಧಕ್ಕೆ ಮಡಿಸಿರಿ, ಮೂರು ಉಳಿದ ಪದರಗಳನ್ನು ಅಂತೆಯೇ ಮಡಿಸಿರಿ. ಅಂದ್ರೆ ಈ ನಾಲ್ಕು ಪದರಗಳಿರುತ್ತಲ್ಲ, ಈ ನಾಲ್ಕು ಪದರಗಳನ್ನ ಒಂದು ಪದರವನ್ನ ಮಾತ್ರ ಮಡಿಚಿ ಅಂತ ಅವರ ಮಾವ ಹೇಳ್ತಾರೆ. ಅದೇ ರೀತಿಯಾಗಿ ಒಂದು ಪದರವನ್ನ ಮಡಿಸ್ತಾರೆ. ಮಡಿಸಿದ್ದಾದ್ಮೇಲೆ ನಂತರ ಏನ್ ಮಾಡಿ ಅಂತಂದ್ರೆ, ಈ ಮೂರು ಪದರಗಳಿವೆಯಲ್ಲ, ಈ ಮೂರು ಪದರಗಳನ್ನ ಇನ್ನೊಂದು ಭಾಗದ ಕಡೆಗೆ ಮಡಿಚಿ ಅಂತ ಈ ರೀತಿಯಾಗಿ ಮಡಿಸ್ತಾರೆ. ಮುಂದೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಂತರ ಅಫ್ರಿನ್, ಮಾವ ನನಗೆ ಅರ್ಥ ಆಗಿಲ್ಲ, ಏನ್ ಮಾಡೋದು ಅಂತ ಹೇಳ್ತಾನೆ. ಆಗ ಅಫ್ರಿನ್ಗೆ ಅವ್ರ ಮಾವ ಮತ್ತೆ ಯಾವ ರೀತಿ ಮಾಡೋದನ್ನ ಹೇಳ್ಕೊಡ್ತಾರೆ. ಹೇಳ್ಕೊಟ್ಟಿದ್ದಾದ್ಮೇಲೆ ಅಫ್ರಿನ್, ಅಮ್ಮ ಈಗ ನನಗೆ ಅರ್ಥ ಆಯ್ತು ಮಾವ, ಈಗ ತ್ರಿಕೋನಾಕೃತಿ ಆಗಿದೆ ಅಂದ್ಬಿಟ್ಟು ಹೇಳ್ತಾನೆ. ನಂತರ ಹಂತದಲ್ಲಿ ಏನ್ ಮಾಡ್ತಾನೆ ಮಾವ, ಸರಿ ಈಗ ತ್ರಿಕೋನಾಕೃತಿಯ ನಡುವೆ ಒಂದು ಸೀಳು ಭಾಗ ಕಾಣುತ್ತಿದೆಯಲ್ಲವೇ, ಅದನ್ನು ಅಗಲಿಸಿ. ಇದು ತ್ರಿಕೋನಾಕಾರ, ಇದರಲ್ಲಿ ಒಂದು ಸೀಳು ಭಾಗ ಇದೆಯಲ್ಲ, ಈ ಸೀಳು ಭಾಗವನ್ನ ಅಗಲಿಸ್ಬೇಕು. ಈ ರೀತಿ ಅಗಲಿಸಿ ಈ ಕಡೆ ಭಾಗ ಈ ಕಡೆ ಎಲ್ಲವೂ ಸಹ ಒತ್ತಬೇಕಾಗುತ್ತೆ. ಈ ತರ ಒತ್ತಿದ್ದಾದ್ಮೇಲೆ ಮತ್ತೇನಾಯ್ತು, ಮತ್ತೆ ಸಹ ಚೌಕಾಕಾರ ಆಯ್ತು ಅಂದ್ಬಿಟ್ಟು, ಆಗ ಇನ್ನೊಂದು ಚೌಕಾಕಾರವಾಯ್ತಲ್ಲ ಅಂದ್ಬಿಟ್ಟು ಮೇರಿ ಹೇಳ್ತಾರೆ. ಈ ಚೌಕಾಕಾರ ಆದ್ಮೇಲೆ ಅರೇ ತುಂಬಾ ಮಜವಾಗಿದೆ, ತುಂಬಾ ಚೆನ್ನಾಗಿದೆ ಅಂದ್ಬಿಟ್ಟು, ಆಯ್ತು ಈಗ ಸರಿ ಮಾಡಿದಿರಾ, ಈಗ ಈ ಆಕೃತಿಯನ್ನ ನಿಧಾನವಾಗಿ ಬಿಡಿಸಿ ಅಂತ ಹೇಳ್ತಾರೆ. ಹೇಗ್ ಬಿಡಿಸಿ ಅಂದ್ರೆ, ಈ ಕಡೆ ಭಾಗವನ್ನ ಬಲವಾಗಿ ಸ್ವಲ್ಪ ನಿಧಾನವಾಗಿ ಎಳೀರಿ, ಈ ಕಡೆ ಭಾಗವನ್ನ ಎಳೆಯಿರಿ. ಆಗ ಎಳೆದಾದಾಗ ಕೆಳಗಿನ ಭಾಗವನ್ನ ಏನಾಯ್ತಿದು, ಈಗ ಏನ್ ಹೇಳಿದು, ದೋಣಿ ಆಯ್ತು. ನೋಡಿ ಈಗ ಈ ಭಾಗವನ್ನ ಎಳೆದಿದ್ದಕ್ಕೆ ಇಲ್ಲಿ ದೋಣಿ ರಚನೆ ಆಯ್ತು ಅಂತ. ಆ ದೋಣಿ ಮಾಡೋದನ್ನ ಮಾವ ಆ ಮೇರಿ ಮತ್ತೆ ಅಫ್ರಿನ್ಗೆ ಕಳ್ಸ್ಕೊಡ್ತಾರೆ. ಈ ರೀತಿ ದೋಣಿ ಮಾಡಿದಂದ್ರೆ ಈಗ ಮಳೆಗಾಲ ಅಲ್ಲ, ನೀವು ಎಲ್ಲಿ ದೋಣಿಯನ್ನ ಬಿಡ್ತೀರಿ ಅಂತ ಕೇಳ್ತಾರೆ. ಆಗ ಮೇರಿ ಮತ್ತೆ ಅಫ್ರಿನ್ ಹೇಳ್ತಾರೆ, ಇಲ್ಲ ಮಾವ, ನಮ್ಮ ತೋಟದ ತೊಟ್ಟಿಯಲ್ಲಿ, ಹೊಲದ ತೊಟ್ಟಿಯಲ್ಲಿ ಬಿಡ್ತೀರಿ ಮಾವ ಅಂತ ಹೇಳ್ಬಿಟ್ಟು ಆ ಮೇರಿ ಮತ್ತೆ ಅಫ್ರಿನ್ ಇಬ್ರು ಸಹ ತುಂಬಾ ಖುಷಿಯಿಂದ ಹೋಗ್ತಾರೆ. ಇದು ಅರ್ಥ ಆಯ್ತಾ ಈಗ ನೀವು ಯಾವ ರೀತಿ ದೋಣಿ ಮಾಡೋದಂತ? ನೀವು ಅಷ್ಟೇ ಇದೇ ರೀತಿಯಾಗಿ ಒಂದು ದೋಣಿಯನ್ನ ಮಾಡಿ ನನಗೆ ಆ ದೋಣಿ ಚಿತ್ರವನ್ನ ವಾಟ್ಸಪ್ ಮಾಡ್ಬೇಕು. ಮಾಡ್ತೀರಾ ಮಕ್ಕಳೇ? Okay, bye students, take care, take it. ವಿಡಿಯೋಗಾಗಿ like ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬಟನ್, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾನು ಮಾಡುವಂತಹ ಎಲ್ಲ ಪಾಠಗಳ ವಿಡಿಯೋಗಳು ನಿಮಗೆ ನೇರವಾಗಿ ಬರುತ್ತೆ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ.